ಅಷ್ಟೇ ಅಲ್ಲ ನಮ್ಮ ಸಿದ್ದಾಪುರ ಕಾರ್ಯಕರ್ತರ ಹಿಂದೂ ಕಾರ್ಯಕರ್ತರನ್ನೇ ನಿಮ್ಮ ತಡೆಯ ಸಾಧ್ಯ ಇಲ್ಲ ನೀವು ಸಾವಿರ ಕೇಸ್ ಹಾಕಿದ್ರು ಪ್ರಮೋದ್ ಕಡೆ ನನ್ಗೆ ಓನ್ಲಿ ಒಂದು ನೂರ ಹದಿನೇಳು ಕೇಸ್ಗಳಿದಾವೆ ನಾಟ್ ಔಟ್ ಇನ್ನೂ ಔಟ್ ಆಗಿಲ್ಲ ಇಲ್ಲೂ ಕೇಸ್ ಹಾಕ್ಬೋದು ಆಗ್ಲಿ ಯಾಕೆಂದ್ರೆ ರೆಗ್ಯುಲರ್ ಬರಕ್ ಓಡಾಡಕ್ ಅನುಕೂಲ ಆಗುತ್ತೆ ಸಂಘಟನೆ ಮಾಡೋಕ್ ಅನುಕೂಲ ಆಗುತ್ತೆ ಜಾಗೃತಿ ಓಡಾಕ್ ಅನುಕೂಲ ಆಗುತ್ತೆ ಕೇಸು ಜೇಲು ನಮಗೇನು ಹೊಸ ರೀ ಸಾವರ್ಕರ್ ಇಪ್ಪತ್ತ್ ಮೂರು ವರ್ಷ ಜೇಲ್ನಲ್ಲಿದ್ದಂತಹ ಗಂಡಿಯ ವಂಶಕತ್ವ ವಂಶ ಯಾರು ಕೇಸ್ ಹಾಕ್ತಾ ಇದೀವಿ ಯಾರು ಹಾಕ್ತಾ ಇದೀವಿ ಯಾರು ಕುಂಡು ಹೊಡಿತಾ ಇದೀವಿ ಯಾಕೆ ಬಂಧನ ಮಾಡ್ತಾ ಇದ್ದೀವಿ ಪರಿಕಲ್ಪನೆಯೇ ಇಲ್ಲ ಒಂದು ಸುಮ್ಮನೆ ಒಂದು ಶಾಂಪರ್ ಹೇಳ್ತಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ ನೀವು ಕಾನೂನನ್ನು ಪರಿಪಾಲನೆ ಮಾಡಬೇಕು ವಿನಃ ಯಾವುದೋ ಪಕ್ಷದ ಬಡುಕರಾಗಿ ಓಡಾಡಬಾರ ಹುಬ್ಬಳ್ಳಿಯ ಮೈದಾನ ಚೆನ್ನಮ್ಮ ಮೈದಾನದಲ್ಲಿ ರಾಷ್ಟ್ರ ಧ್ವಜ ಹಾರಿಸಬೇಕಾದ್ರೆ ಗುಂಡ್ ಹಾರಿಸಿದವರು ಯಾರು ಇದೇ ಪೊಲೀಸರು ಕರೆಕ್ಟ್ ಹೇಳಿದ್ರೆ ಟಿಕ್ಕ ಗುಂಡು ಯಾರಿಗೆ ಹಾರಿಸ್ತಾ ಇದ್ದೀವಿ ಯಾಕೆ ಹಾರಿಸ್ತಾ ಇದ್ದೀವಿ ರಾಷ್ಟ್ರ ಧ್ವಜರೇ ರಾಷ್ಟ್ರ ಧ್ವಜ ಜನರ ಬ್ರಿಟಿಷರ ಕೆಳಗಡೆ ಕೆಳ ಎಳಿಸಿ ಲಕ್ಷಾಂತರ ಕೋಟ್ಯಾಂತರ ರಾಷ್ಟ್ರ ಧ್ವಜ ಹಲೈಸಾರಿಸಬೇಕಾದರೆ ಮೈದಾನದಲ್ಲಿ ನೀವು ಗುಂಡು ಹೊಡಿತೀರಲ್ಲ ನಾಚಿಕೆ ಮಹನ ಮರ್ಯಾದೆ ಕಾನೂನು ದೇಶಭಕ್ತಿ ಹಿರಿಯ ಒಂದು ಬಹಳ ವಿಚಿತ್ರವಾಗಿ ವ್ಯವಸ್ಥೆ ಆಗ್ತಾ ಇದೆ ನೀವು ಹದಿನೆಂಟು ವಯಸ್ಸದಾಟದಂತಹ ಹಿಂದೂ ಹುಡುಗಿ ಇಪ್ಪತ್ತೊಂದು ವಯಸ್ಸದ ಮುಸ್ಲಿಂ ಹುಡುಗ ಪೊಲೀಸ್ ಸ್ಟೇಷನ್ ಹೋಗಿ ಒಂದು ಬರವಣಿಗೆ ಕೊಟ್ಟು ಬಿಟ್ರೆ ಪೊಲೀಸರು ಕೈಗೆತ್ತಿ ಬಿಡುತ್ತಾರೆ ಮುಗಿತು ನಮ್ಗೆ ಯಾರು ಕಾನೂನು ಪ್ರಕಾರವಾಗಿದ್ರು ಮೇಜರ್ ಇದಾರೆ ಏನು ಮಾಡಕ್ಕಾಗಲ್ಲ ಅವಾಗ ಮುಂದಿನ ಕೆಲಸ ಶ್ರೀರಾಮ ಸೇನೆ ಸಂಘಟನೆ ಮಾಡುತ್ತೆ ಬಜರಂಗ ವಿಡುತ್ತೆ ಹಿಂದೂ ವಿಧಾನ ಯಾರು ಇವತ್ತು ದುರ್ಲಕ್ಷ ನಿರ್ಲಕ್ಷ್ಯ ಮಾಡ್ತಾ ಇದೂ ಹೆಣ್ಣು ಮಕ್ಕಳಿದ್ದಾರೆ ಅಂತ ಒಂದು ನೆನಪಿಟ್ಕೊಂಡಿ ಒಂದಿಲ್ಲ ಒಂದು ದಿನ ನಿಮ್ಮ ಮನೆ ಹೊಕ್ಕ ನಿಮ್ಮ ಹೆಣ್ಣು ಮಕ್ಕಳನ್ನು ಹೊತ್ತುಕೊಂಡು ಹೋಗುವಂತ ಕಾಲ ಬರುತ್ತೆ ಪರಿಪಾಲನೆ ಮಾಡಿ ಹಿಂದೂ ಹಿಂದುತ್ವದ ಸಂಘಟನೆಗೆ ಎಂಬ ಸೂಚಿಸಿ ಇಲ್ಲರಿ ಅವ್ರ ಮೇಲಿಂದ ಕೇಳೋರು ಯಾವ ಪಕ್ಷ ಇದೆಯೋ ಆ ಪಕ್ಷದವರದ್ದೇ ಬಾಲ ಪಡ್ಕೊಂಡಿದ್ರು ಅವರು ಆ ಪಕ್ಷದವರು ಹಾಗೆ ನಾಳೆ ನಮ್ಮ ಕುತ್ತಿಗೆಗೂ ಬರುತ್ತೆ ನಮ್ಮ ಮನೆಗೂ ಬರುತ್ತೆ ಈ ಬೆಂಕಿ ಅನ್ನುವಂತ ಪರಿಕಲ್ಪನೆ ಈ ಪಕ್ಷದವರು ಇಲ್ಲರಿ ನೇಹ ಹಿರೇಮೆಟ್ ಹತ್ತೊಂಬತ್ತ ವಯಸ್ಸಿನ ಎಳೆ ಹುಡುಗಿರಿ ಓದಿ ಮುಂದಿನ ಭವಿಷ್ಯವನ್ನ ನಿರ್ಮಾಣ ಮಾಡುವಂತ ಕನಸು ಕಟ್ಟಂತ ಆ ಹುಡುಗಿಯನ್ನ ಹಾಡು ಹಗಲೇ ಒಂದು ಕಾಲೇಜ್ ಆವರಣದಲ್ಲಿ ನಾಲ್ಕು ಗಂಟೆಗೆ ಇಪ್ಪತ್ತೇಳು ಬಾರಿ ಚಾಕು ಹಾಕ್ತಾರೆ ಒಬ್ಬ ಮುಸ್ಲಿಂ ಎಲ್ಲರೂ ಬಂದ್ರು ರಾಜಕಾರಣಿಗಳೆಲ್ಲ ಬಂದು ಭೇಟಿಯಾಗಿ ಕಣ್ಣೀರು ಅದು ಇದು ಬೆವಲು ಸುರಿಸ್ಕೊಂಡು ಹೋದ್ರು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಬಂದ್ ಹೋದ್ರು ಮಾನ್ಯ ಮುಖ್ಯಮಂತ್ರಿಗಳು ಬಂದಂತಹ ಸಮಯದಲ್ಲಿ ನನ್ನ ಕಡೆಗೆ ದಾಖಲೆ ಇದೆ ಅವ್ರು ಏನ್ ಹೇಳಿದ್ರು ಮೂರೇ ತಿಂಗಳಲ್ಲಿ ಇದನ್ನ ಬಗೆಹರಿಸ್ತೀವಿ ಶೀಘ್ರ ಕೋರ್ಟಿನ ಮೂಲಕ ಬಗೆಹರಿಸಿ ಶಿಕ್ಷೆ ಕೊಡ್ತೀವಿ ಅಂತ ಹೇಳಿದಂತ ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ಏಪ್ರಿಲ್ ಹದಿನೆಂಟಕ್ಕೆ ಒಂದು ವರ್ಷ ಆಗುತ್ತೆ ಏನೂ ಆಗಿಲ್ಲ ಏನೂ ಆಗಿಲ್ಲ ಸಿದ್ದರಾಮಯ್ಯನವರೇ ಏನೂ ಆಗಿಲ್ಲ ನೀವು ಅದಕ್ಕೆ ಶ್ರೀರಾಮ ಸೇನೆ ಸಂಘಟನೆ ನಾವು ಬಿಡುವ ಈ ಕೋರ್ಟು ಹಾಗೆ ಕೋರ್ಟು ಹಾಗೆ ದೆಹಲಿಯ ನಿರ್ಭಯ ಪ್ರಕರಣ ಒಂದು ಬಹಳ ದೊಡ್ಡ ಇಡೀ ದೇಶದಲ್ಲಿ ಮನೆ ಮನೆ ಮಾತಾಗಿ ಚರ್ಚೆಯಾಗಿ ಸಿಟ್ಟು ವೇದನೆ ಮೆರವಣಿಗೆಗಳು ಎಲ್ಲ ಆ ನಿರ್ಭಯ ಕೇಸಿಗೆ ಜಡ್ಜ್ ಶಿಕ್ಷೆ ಕೊಟ್ಟಿದ್ದೆ ಯಾವಾಗುತ್ತಾ ಹನ್ನೆರಡು ವರ್ಷ ಹನ್ನೆರಡು ವರ್ಷದ ನಂತರ ಶಿಕ್ಷಣ ನಾನು ಜಡ್ಜ್ ಮಹಾಶಯರಿಗೂ ಕೇಳ್ತಾ ಇದ್ದೀನಿ ಯಾವುದನ್ನ ಮುಂಚೆ ಯಾವುದನ್ನ ರಿಸಲ್ಟ್ ಯಾವುದನ್ನ ಬೇಗ ಕೊಡಬೇಕು ಅಂತ ನಿಮ್ಗೆ ಯಾಕೆ ಗೊತ್ತಾಗ್ತಾ ಇಲ್ಲ ನಿಮ್ಮನೆಯಲ್ಲೂ ಹೆಣ್ಣು ಮಕ್ಕಳಿಲ್ವಾ ಅಯ್ಯೋ ಮುತಾಲಿಕ್ರೆ ಎಲ್ಲ ಇದ್ದಾರೆ ಅದ್ರ ದುಡ್ಡು ವರ್ಮ ಒಂದ ಮನೆಯಲ್ಲಿ ಚರ್ಚ್ ಮನೆಯಲ್ಲಿ ಹದಿನೇಳು ಕೋಟಿ ರೂಪಾಯಿ ಸಿಗ್ತು ಹದಿನೇಳು ಕೋಟಿ ಕಲ್ಪನೆ ಮಾಡ್ಕೊಳಕಾಗ್ತಾ ಇಲ್ಲ ಅದು ಚರ್ಚ್ ಮನೆಯಲ್ಲಿ ಇನ್ನು ಬೇರೆ ಬೇರೆ ಚರ್ಚ್ಗಳ ಮನೆಯಲ್ಲಿ ಎಷ್ಟೆಷ್ಟಿದೆಯೋ ಒಂದು ಕಡೆ ನಾವು ಜಗಳಿಗೆ ಮನೆ ಹಿರಿಯರು ಬಿಡ್ತೇವೆ ಹಿರಿಯ